ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮ್ಮನ ಕೈಲಿ ಚಪಾತಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಚಪಾತಿ ಹೇಗೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಅವ್ರ ಕೈಲಿ ಚಪಾತಿ ಮಾಡ್ಸೋಣ. ಹಾಯ್ ಫ್ರೆಂಡ್ಸ್, ಇವತ್ತು ಮೊದಲನೇ ಸತಿ ನಮ್ಮಮ್ಮ ಚಪಾತಿ ಮಾಡಬೇಕು ಅಂದ್ಕೊಂಡವ್ರೆ. ಬನ್ನಿ ನಮ್ಮಮ್ಮ ಚಪಾತಿ ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಅಮ್ಮ ಸ್ಟಾರ್ಟ್ ಮಾಡಮ್ಮ.
ಆಯ್ತು. ಇದ ಹಿಂಗೆ ಹಸಿಟ್ಟು ಹಾಕೊಂಡು
ಹ್ಞೂ
ಸ್ಮೂತಾಗಿರ್ತೈತೆ. ಈ ಥರ ಒತ್ಕೋಬೇಕು.
ಹಾಂ ಹಾಂ
ಹಾಗೇನೆ ಒತ್ತಾ ಒತ್ತುತ್ತಾ ರೌಂಡ್ ಬರುತ್ತೆ.
ಹಾಂ ಹಾಂ ಎಲ್ಲ ಬರ್ತಾನೆ ಇಲ್ವಲ್ಲ ರೌಂಡು. ಒತ್ತಮ್ಮ, ಚಪಾತಿ ಒತ್ತುತ್ತಾ ಇದೀಯಾ, ನೈಸ್ ಮಾಡ್ತಾ ಇದೀಯಾ? ಇವತ್ತೇ ಒತ್ತುತ್ತೀಯ ಚಪಾತಿನಾ? ಓ ಆಗೋಯ್ತು, ಅಲ್ಲೇ ಚಪಾತಿ ಆಗೋಯ್ತು, ಇನ್ನು ತಿನ್ನೋದೊಂದೇ ಬಾಕಿ. ಅಯ್ಯೋ ಒಳ್ಳೆ ಅಮ್ಮ, ಬೇಗ ಬೇಗ ಹಾಕು, ಅಲ್ಲಿ ಮಗ ಕಾಯ್ತಾನೆ ಚಪಾತಿ ತಿನ್ನಕ್ಕೆ.
ಅಯ್ಯೋ.
ಒತ್ತಕ್ಕೆ ಇಷ್ಟು ಟೈಮ್ ತಗೋತಾ ಇದೆಯಲ್ಲ, ಇನ್ನು ಬೇಸೋದು ಯಾವಾಗ ಬೇಯಿಸ್ತೀಯಾ? ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಯಾವತ್ತೂ ಚಪಾತಿ ಮಾಡಿಲ್ಲ, ಅವ್ರು ಮಾಡೋಕ್ಕೂ ಬರಲ್ಲ. ಮಾಡ್ತೀನಿ ಅಂತ ಟ್ರೈ ಮಾಡ್ತಾ ಇದ್ದಾರೆ.
ಫಸ್ಟ್ ಇದೂನು ಸರಿನಾ?
ಇನ್ನ ಒತ್ಬೇಕು ಕಣಮ್ಮ, ಹಿಟ್ಟು ದಪ್ಪ ಐತೆ, ಇನ್ನ ಸ್ವಲ್ಪ ತೆಳ್ಳು ಗೊತ್ತು. ನೀನ್ ನನ್ಗೆ ಹೇಳ್ಕೊಡ್ಬೇಕು ಅಂತಂದ್ರಲ್ಲಿ ನಾನೇ ನಿನ್ಗೆ ಹೇಳ್ಕೊಡ್ತಾ ಇದ್ದೀನಿ ಚಪಾತಿ ಹೆಂಗ್ ಮಾಡೋದು ಅಂತ.
ಗೊತ್ತಾಗಲ್ವಲ್ಲ, ಅವಾಗಿಂದ ಅಡುಗೆ ಮಾಡಿ ರೂಢಿ ಇಲ್ಲ. ಆದರೂ ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಮಾಡುತ್ತೀಯಾ?
ನೋಡ್ತೀನಿ ಇವತ್ತೇ ಅಡುಗೆ ಮಾಡ್ತೀಯಾ ಅಂತ.
ಆಯ್ತು ಆಯಿತು ಆಯಿತು. ಈ ಥರ ಬರಬೇಕು, ರೌಂಡಿಗೆ ಬರಬೇಕು, ಕ್ಲೀನಾಗಿ ಬರಬೇಕು.
ಯಾವ ಥರ ಬರಬೇಕು? ಹಾಂ ಹಾಂ
ಇಷ್ಟೇ.
ಆಗೋಯ್ತಾ ಚಪಾತಿ? ಬೇಯಿಸಿ ತಿಂತಾ ಇರೋದೇ ಇವಾಗ ಚಪಾತಿನ. ಇನ್ನ ಒತ್ಬೇಕಣಮ್ಮ, ಅಷ್ಟು ಮಾಡಿದ್ರೆ ಆಗೋದಿಲ್ಲ.
ಬಳ್ಳ ಕಿತ್ತೈತೆ
ಮತ್ತೆ ಏನ್ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹಿಂಗ ಮಾಡೋದಂಗಾರ ನೀನು?
ಕಿತ್ತೈತೆ ಹಾಕೊಡ್ಬೇ ಹುಡ್ಗನ್ಗೆ. ಏ ನೀನೇ
ಒತ್ತುತ್ತೀನಿ ರಮ್ಮ, ಫಸ್ಟು ಒತ್ಕೊಡ್ತೀನಿ. ಏನ್ ನೀನ್ ಚಪಾತಿ ಮಾಡಕ್ ತಿಂತಾ ಇದ್ರೆ ಮಗ ಇವತ್ತೆಲ್ಲ ಫುಲ್ ಅದೇ ಆಯ್ತದೆ ನೋಡು. ಹಿಂಗೆ ಚಪಾತಿ ಒತ್ತೋದು. ಅಯ್ಯೋ ನೋಡ್ದಾ ಎಷ್ಟಾಗ್ಲ ಆಯ್ತು ಇವಾಗ ನಾನು ಒತ್ತಿರೋದು, ನೀನು ಒತ್ತಿದೆ. ಚಪಾತಿಗೆ ಎಲ್ಲಿ ನೋವಾಗೋಯ್ತದೋ ಅಂತ ಒತ್ತನೋ ಬೇಡವೋ, ಒತ್ತನೋ ಬೇಡವೋ ಅಂತ.
ನೀ ಎಣ್ಣೆ ಹಾಕಿಲ್ಲ.
ಎಣ್ಣೆ ಇವಾಗಲ್ಲ ಕಣಮ್ಮ ಹಾಕೋದು, ಚಪಾತಿ ಬೆಂದ್ಮೇಲೆ. ಏನ್ ದೊಡ್ಡದಾಗಿ ಹೇಳ್ತೀಯ, ನನ್ಗಾಗಿರೋ ವಯಸ್ಸು ನಿನ್ಗಾಗದ ಅಂತ. ಒಂದ್ ಚಪಾತಿ ಮಾಡಕ್ ಬರಲ್ಲ ನಿನಗೆ.
ಹೋಗಿ ಬಾರೇಮ್ಮ, ಆಡ್ಕೋಬೇಡ.
ಆ ನಾನು ಆಡ್ಕೋತಾ ಇಲ್ಲ, ಹೇಳ್ಕೊಡ್ತಾ ಇದ್ದೀನಿ ಚಪಾತಿ ಹೆಂಗ್ ಮಾಡೋದು ಅಂತ.
ಮಡ್ಚಾಕನ
ಇರಮ್ಮ ಬೇಯ್ಲಿ, ಚಪಾತಿ ಬೆಂದದ ಇಲ್ವಾ ಅಂತ ನೋಡ್ದೆ ಮಡ್ಚನ ಅಂತೀಯಲ್ಲಮ್ಮ. ಹಿಂಗ್ ಗೊತ್ತು ಅಂದ್ರೆ ಚಪಾತಿಗೆ ನೋವಾಯ್ತದೆ ಅಂತ ನೈಸ್ ನೈಸ್ ಮಾಡ್ಕೊಂಡ್ ಕೂತಿದೆ ನಮ್ಮಮ್ಮ.
ಸಾರು ಇದಕ್ಕೆ.
ಮಗ ಬಿಸಿ ಚಪಾತಿಗೆ ಉಪ್ಸಾರು ಖಾರನು ತುಪ್ಪ ಹಾಕೋ ತಿಂತಾನೆ. ನೋಡ್ದಾ ಚಪಾತಿ ಎಷ್ಟು ಅಗ್ಲ ಬತ್ತು ಇವಾಗ.
ಹ್ಞೂ.
ನೀನು ಒತ್ತಿದೆ ಊರಾಗ್ಲಾರ.
ನೀನು ಯಾರ ಮಗಳು?
ನಾನಾ ಸರೋಜಮ್ಮನ್ ಮಗಳೇನೆ.
ನನ್ನ ಮಗಳು.
ಹೆಸ್ರಿಗೆ ಸರೋಜಮ್ಮನ್ ಮಗಳು.
ಈ ಬಾರೇಮ್ಮ, ಈಗ ಕಲಿಯೋ ವಯಸ್ಸಿನಂದು ಕಲಿಯೋಕ್ಕೆ.
ಕಲಿಯೋ ವಯಸ್ಸಲ್ಲಿ ಕಲಿಬೇಕಾಗಿತ್ತು. ನಿಮ್ಮವ್ವ ಹೇಳ್ಕೊಡ್ಲಿಲ್ವೇ ನಿನಗೆ?
ಅಯ್ಯೋ, ನಮ್ಮವನಿಗೆ ಹೆಣ್ಮಕ್ಳು ಜಾಸ್ತಿ ಅಲ್ವಾ,
ಅಲ್ಲ, ನಿಮ್ಮವ್ವ ನನ್ಗೆ ಹೇಳ್ಕೊಟ್ಲು, ನಿನಗೆ ಹೇಳ್ಕೊಡ್ಲಿಲ್ವೇ?
ಅದಕ್ಕೆ ನನಗೆ ಅಡುಗೆ ಮನೆಗೆ ಬಿಟ್ಟಿರಲಿಲ್ಲ.
ನಿಮ್ಮವ್ವನ್ ಯಾರು ಹೇಳಿದ್ರು ಅಷ್ಟೊಂದ್ ಜನ ಮಕ್ಳನ್ ಮಾಡ್ಕೊ ಅಂತ?
ನನಗೆ ಹೆಂಗೆ ಗೊತ್ತು? ಹಾಕನ ಎಣ್ಣೆನ?
ಹಾಕು ಹಾಕು. ಇಲ್ಲಿ ಟಿಫನಲ್ಲಿ ಇಲ್ವಾ? ಎಲ್ಲಿ ಯಾವ ಎಣ್ಣೆ ಎತ್ಕೋತಾ ಇದ್ದೀ? ಕಳ್ಳಕಾಯಿ ಎಣ್ಣೆ ಯಾಕೆ ಹೋದ್ರೆ ಕೈ ಎಣ್ಣೆ ಎತ್ಕೋತೀಯಲ್ಲಮ್ಮ. ಇವತ್ತೇ ಹಾಕ್ತೀಯ ಎಣ್ಣೆನಾ?
ಹಾಕ್ಬೇಕೇನಮ್ಮ ಇನ್ನೊಂದ್ಸರಿ?
ಬಾ, ನಾನು ಬೇಯಿಸ್ತೀನಿ ಇವಾಗ. ನೋಡು ಹೆಂಗ್ ಇದೆ. ಇಲ್ಲಿ ಗಂಟ ಎಣ್ಣೆ ಮಾಡರೆ. ನಿಮ್ಮವ್ವ ಯಾಕೆ ಸಿಕ್ಸಿ ಮೊಗ್ಸ ಹೇಳ್ಕೊಟ್ಟಿದ್ದಾಳೆ ನಿನಗೆ? ಆ ಚಪಾತಿಗೆ ಒಂದ್ ಎಣ್ಣೆ ಹಾಕಕ್ ಬರ್ತಾ ಇಲ್ಲ ನಿನಗೆ ಯವ್ವ. ನೋಡಿ, ಇದೇ ನಮ್ಮಮ್ಮ ಕಲ್ತಿರೋ ಅಡಿಗೆ. ಚಿನ್ನಮ್ಮ, ನಮ್ಮಮ್ಮ 17ನೇ ಮಗಳು ನಮ್ಮ ಅಜ್ಜಿಗೆ. ಅದಕ್ಕೆ ಅವಳು ಯಾವ ಅಡುಗೆನೂ ಕಲ್ತಿಲ್ಲ, ಮನೇಲಿ ಕಲ್ಸೂ ಇಲ್ಲ. ನಮ್ಮ ಅಜ್ಜಿ ನನ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ಹೇಳ್ಕೊಟ್ಲು, ನಾನು ಅದ್ರ ಜೊತೆಲಿ ಇನ್ನೂ ಸ್ವಲ್ಪ ಕಲ್ತು ನಾನು ಅಡುಗೆ ಮಾಡ್ತೀನಿ. ನಮ್ಮ ಅಮ್ಮನ್ಗೆ ಯಾವ ಅಡುಗೆನೂ ಮಾಡಕ್ ಬರಲ್ಲ ಫ್ರೆಂಡ್ಸ್. ನೋಡಿ, ಚಪಾತಿ ಮಾಡಿ ಮಾಡಿ ಸಾಕಾಗಿ ಹೋಗಿ ಕುತ್ಕೊಬಿಟ್ಟವ್ರೆ ಟಿವಿ ನೋಡ್ಕೊಂಡು. ನೋಡಿ, ಅಷ್ಟೇ, ಇವ್ರು ಮಾಡೋ ಚಪಾತಿ ಮುಗೀತು. ಬಾಯ್.
ಬಾಯ್.